ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಹೋಬಳಿಯ ಮಲ್ಲಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಗ್ರಾಮದ ಹಲವು ಮನೆಗಳಿಗೆ ಕೊಳಚೆ ನೀರು ನುಗ್ಗಿದಂತಹ ಪರಿಣಾಮ ಗ್ರಾಮಸ್ಥರು ತೀವ್ರ ತೊಂದರೆಗೆ ಈಡಾಗಿದ್ದಾರೆ. ರಂಗಸ್ವಾಮಿ, ಜವರಯ್ಯ, ಪುಟ್ಟಮಾದಯ್ಯ, ರಂಗಸ್ವಾಮಿ ಹಾಗೂ ಕರಿಯಯ್ಯ ಸೇರಿದಂತೆ ಗ್ರಾಮದ ದಲಿತ ಕಾಲೋನಿಯ ಸುಮಾರು ಹತ್ತಾರು ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಹೊರಹಾಕಲು ಗ್ರಾಮಸ್ಥರು ಹರಸಾಹಸ ಪಟ್ಟಿದ್ದಾರೆ. ಅಂದ್ರೆ ನುಗ್ಗಿದಂತಹ ಹತ್ತಾರು ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ತಡರಾತ್ರಿವರೆಗೂ ನೀರನ್ನ ಹೊರಹಾಕಲು ಗ್ರಾಮಸ್ಥರು ಹರಸಾಹಸ ಪಟ್ಟರು. ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಮನೆಯಲ್ಲಿದ್ದಂತಹ ದಿನಬಳಕೆಯ ವಸ್ತುಗಳು ಹಾಗೂ ಪೀಠೋಪಕರಣಗಳಿಗೆ ಹಾನಿಯಾಗಿದೆ. ಗ್ರಾಮಸ್ಥರು ರಾತ್ರಿ ಇಡೀ ಜಾಗರಣೆ ಮಾಡಿ ನೀರನ್ನ ಹೊರಹಾಕುವಲ್ಲಿ ನಿರಂತರಾಗಿದ್ರು ಅಥವಾ ನಿರತರಾಗಿದ್ರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ತಕ್ಷಣವೇ ಸ್ಥಳಕ್ಕೆ ಧಾವಿಸಿ ಪರಿಹಾರ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದಂತಹ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮಲ್ಲಹಳ್ಳಿ ನಾರಾಯಣ್, ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಸರಿಯಿಲ್ಲದ ಕಾರಣ ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ಸಮಸ್ಯೆ ಎದುರಾಗ್ತಾ ಇದೆ ಅಂತ ತಮ್ಮ ಅಳಲನ್ನ ಹೇಳಿಕೊಳ್ಳುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸಣ್ಣ ಮಳೆ ಬಂದರೂ ಸಹ ಗ್ರಾಮಸ್ಥರು ಭಯಪಡುವಂತಾಗಿದೆ ಎನ್ನುವಂತಹ ಏಹ್ಯ ಸ್ಥಿತಿಯನ್ನ ಅವಲಚ್ಚು ಮಾಡಿಕೊಂಡ್ರು. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸುವಂತೆ ನಾವು ಹಲವು ಬಾರಿ ದೂರು ನೀಡಿದ್ದೇವೆ, ಆದರೆ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಅಂತ ಕೂಡ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು. ಸಮಸ್ಯೆಗೆ ಪರಿಹಾರ ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗ್ತದೆ ಅಂತ ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಹೆಮರ್ಗಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಧರ್ ಅವರು ಮಾತನಾಡಿ, ಚರಂಡಿ ವ್ಯವಸ್ಥೆ ಸರಿಯಿಲ್ಲದ ಕಾರಣ ಈ ಸಮಸ್ಯೆ ಉಂಟಾಗಿದೆ, ಅಧಿಕಾರಿಗಳಿಗೆ ಚರ್ಚಿಸ್ತೀನಿ, ಸಮೀಕ್ಷೆ ನಡೆಸಲಾಗತ್ತೆ, ಮಳೆ ಮುಂದುವರಿಯುವ ಸಾಧ್ಯತೆ ಇರೋದ್ರಿಂದ ತಾತ್ಕಾಲಿಕವಾಗಿ ಚರಂಡಿಗಳನ್ನ ಸ್ವಚ್ಛಗೊಳಿಸುವಂತಹ ಕಾರ್ಯವನ್ನು ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ರು. ಗ್ರಾಮಸ್ಥರ ನೆರವಿಗೆ ಧಾವಿಸಿದ ಅಧಿಕಾರಿಗಳು ಮತ್ತು ತಕ್ಷಣ ಪರಿಹಾರ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನು ಕೂಡ ನೀಡಿದರು.
ನಮಗೆ ಬೆಳಿಗ್ಗೆ ಏನು ದಲಿತರ ಕಾಲೋನಿಗೆ ನೀರು ನುಗ್ಗಿದೆ ಅಂತ ಬೆಳಿಗ್ಗೆ ನಮಗೆ ಪೌರ ಕಾರ್ಮಿಕರಾದಂಥ ಪಳನಿ ಅವರು ಫೋನ್ ಮಾಡಿ ಹೇಳಿದ ತಕ್ಷಣ ನಾವು ಸೆವೆನ್ ತರ್ಟಿಗೆ ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಮಾಡಿದಂಥ ಸಂದರ್ಭದಲ್ಲಿ ಏನಾಗಿದೆ ಎಲ್ಲ ಅಬ್ಸರ್ವ್ ಮಾಡಿ ಕೂಡಲೇ ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕರೆ ಮಾಡಿ ಅವ್ರನ್ನ ಸ್ಪಾಟಿಗೆ ಕರೆಸಿ ಅದ್ರ ಬಗ್ಗೆ ಎಲ್ಲ ಸ್ಥಳ ತನಿಖೆನೂ ಕೂಡ ಮಾಡಿ ನಂಜನಗೂಡು ತಾಲೂಕ್ ಪಂಚಾಯತಿಯಿಂದ ಎ ಡಬ್ಲ್ಯೂ ಅವರು ಮತ್ತು ಪಿ ಡಿ ಒ ಅವರು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದು ಸ್ಥಳವನ್ನು ನೋಡಿದ್ದಾರೆ. ಇದು ಕಳೆದ ವರ್ಷನೇ ನಾವು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲೇ ಇದನ್ನ ಎನರ್ಜಿ ವರ್ಕ್ನಲ್ಲಿ ಕೂಡ ನಾವು ಕೈಗೆತ್ಕೊಂಡಿದ್ದು ಕಾಮಗಾರಿನ. ಬಟ್ ಆದ್ರೆ ಏನಪ್ಪಾ ಅಂತಂದ್ರೆ ಇಪ್ಪತ್ನಾಲ್ಕನೇ ಸಾಲಿನಂತ ಕಾಮಗಾರಿಗಳನ್ನ ಇಪ್ಪತ್ನಾಲ್ಕನೇ ಸಾಲಿನಲ್ಲೇ ಮಾಡಬೇಕು ಅನ್ನೋದೊಂದು ಸರ್ಕಾರದ ಆದೇಶ ಏನಿದೆ, ಅದರಿಂದ ಈ ಕಾಮಗಾರಿಗಳು ಸ್ವಲ್ಪ ವಿಳಂಬ ಆಗೋಯ್ತು. ಮತ್ತೆ ಕೆಲವು ಎರಡು ಕಡೆ ಡ್ರೈನೇಜ್ ಮಾಡಬೇಕಾಗಿರೋದ್ರಿಂದ ಇದರಲ್ಲೂ ಕೂಡ ಸ್ವಲ್ಪ ಪ್ರಾಪರ್ಟಿ ಪ್ರೈವೇಟ್ ಪ್ರಾಪರ್ಟಿಗಳಿರೋದ್ರಿಂದ ಅವರು ಕೂಡ ಸ್ವಲ್ಪ ತಕರಾರುಗಳನ್ನ ಮಾಡಿದ್ದಾರೆ. ಅದರಿಂದ ಈಗ ನಮ್ಮ ನಾರಾಯಣ್ ಸರ್ ಅವರು ಹೇಳ್ದಂಗೆನೆ ಈಗ ಮಾನ್ಯ ಶಾಸಕರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಅದರಿಂದ ಕೂಡಲೇ ಏನು ಈ ಸಮಸ್ಯೆನ ಬಗೆಹರಿಸಲಿಲ್ಲ ಅಂತಂದ್ರೆ ನಮ್ಮ ನಾರಾಯಣ್ ಸರ್ ಹೇಳ್ದಂಗೆ ಅವರು ಉಗ್ರವಾದ ಹೋರಾಟನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಈಗ ಈ ಕೂಡಲೇ ನಾನು ಕೂಡ ಇವತ್ತು ಏನು ಸಂಜೆನೂ ಮಳೆ ಬರೋ ಅಂತ ಸಂಭವ ಇರೋದ್ರಿಂದ ಕೂಡಲೇ ನಾನು ಜೆ ಸಿ ಬಿ ಕೂಡ ಕಾಲ್ ಮಾಡಿ ಕರ್ಸಿದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಜೆ ಸಿ ಬಿ ಬಂದು ಅದನ್ನ ಏನು ದಲಿತರ ಕಾಲೋನಿ ನೀರು ಹೋಗ್ಬಾರ್ದು ಆ ರೀತಿ ತಡೆಗೋಡೆನ ಹಾಕಿಸ್ಕೊಂಡು ಈಗ ತಾತ್ಕಾಲಿಕವಾಗಿ ಮಾಡಿರ್ತೀವಿ. ಅದನ್ನ ಶಾಶ್ವತವಾಗಿ ಮಾಡಬೇಕು ಅಂತಂದ್ರೆ ವಿಶೇಷ ಅನುದಾನ ಮಾನ್ಯ ಶಾಸಕರೇ ಅದನ್ನ ವಿಶೇಷ ಅನುದಾನ ಕೊಟ್ಟು ಇದನ್ನ ಬಗೆಹರಿಸ್ಕೊಡ್ಬೇಕಾಗಿರೋದ್ರಿಂದ ಮಾನ್ಯ ಶಾಸಕರಲ್ಲೂ ಕೂಡ ನಾನು ಮಲ್ಲಳ್ಳಿ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ವಿಶೇಷ ಅನುದಾನವನ್ನ ನಮ್ಮ ಊರಿಗೆ ಕೊಟ್ಟು ಇದಕ್ಕೆ ಈ ಪ ಈ ತೊಂದರೆ ಏನಿದೆ ಅದನ್ನ ಶಾಶ್ವತ ಪರಿಹಾರ ಮಾಡ್ಕೊಡ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನಂಜನಗೂಡು ತಾಲೂಕು ಹೆಮ್ಮರಗಾಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಮಲ್ಲಳ್ಳಿ ಗ್ರಾಮದ ಪರಿಶಿಷ್ಟ ಜನಾಂಗದ ಬೀದಿಯಲ್ಲಿರ್ತಕ್ಕಂಥ ಅನೇಕ ಮನೆಗಳಿಗೆ ಗ್ರಾಮದ ಮೇಲ್ಭಾಗದಿಂದ ಬರ್ತಕ್ಕಂಥ ಪ್ಲಾಸ್ಟಿಕ್ಕು, ಕಕ್ಕಸ್ಸು, ಚಪ್ಪಲಿಗಳು ಎಲ್ಲ ಮಿಶ್ರಿತಗೊಂಡಿರ್ತಕ್ಕಂಥ ನೀರು ಪರಿಶಿಷ್ಟ ಜನಾಂಗದವರ ಬೀದಿಯ ಒಳಗಡೆ ನುಗ್ಗಿ ಮನೆ ಮನೆಗಳಿಗೆಲ್ಲ ನುಗ್ಗುತ್ತದೆ. ಇದು ಏನು ಹೊಸದಲ್ಲ, ಇವತ್ತೇ ಮೊದಲೇನಲ್ಲ. ಕಳೆದ ಎರಡು ವರ್ಷಗಳಿಂದ ಭಾರಿ ಮಳೆಯಾದಾಗೆಲ್ಲ ಇದೇ ರೀತಿ ಸಮಸ್ಯೆಗಳು ಉದ್ಭವ ಆಗ್ತದೆ. ಅದು ಎರಡು ಬಾರಿ ಗ್ರಾಮಕ್ಕೆ ತಹಸೀಲ್ದಾರರು ಮತ್ತೆ ಇ ಒ ಅವರು ಭೇಟಿ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿ ಪಿ ಡಿ ಒ ಅವರು ಭೇಟಿ ಕೊಟ್ಟಿದ್ದಾರೆ. ಇ ಒ ಅವರು ತಹಸೀಲ್ದಾರರು ಕ್ರಮ ತಗೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಡ್ತೀವಿ ಅಂತೇಳಿ ಎರಡು ಬಾರಿ ಆಶ್ವಾಸನೆ ಕೊಟ್ಟು ಹೋದ್ರು. ಆದ್ರೆ ಇದುವರೆಗೂ ಸಹ ಯಾವುದೇ ಕೆಲಸ ಕಾರ್ಯಗಳಾಗಲಿಲ್ಲ. ಈ ತರ ಮಳೆ ಬಂದಾಗ ಟೆಂಪ್ರವರಿಯಾಗಿ ಗ್ರಾಮ ಪಂಚಾಯತಿಯಿಂದ ಎರಡು ಕಡೆ ಟ್ರಂಚ್ ಹೊಡೆದು ತಾತ್ಕಾಲಿಕ ಪರಿಹಾರ ಕಂಡುಕೊಳ್ತಾ ಇದ್ದೀವಿ ಹೊರತು ಶಾಶ್ವತವಾದ ಪರಿಹಾರ ಕಂಡುಕೊಳ್ಳಕ್ ಆಗಿಲ್ಲ. ಹಾಗಾಗಿ ಕೂಡಲೇ ಶಾಸಕರು ಮತ್ತೆ ತಾಲೂಕ್ ಪಂಚಾಯತಿ ಅಧಿಕಾರಿಗಳಾಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಎಚ್ಚೆತ್ಕೊಂಡು ಕೂಡಲೇ ಇದು ಶಾಶ್ವತವಾದ ಕಾಮಗಾರಿಯನ್ನು ಮಾಡೋದ್ರ ಮುಖಾಂತರ ಎರಡು ಕಡೆ ಡ್ರೈನು ಮತ್ತೆ ಒಂದು ಕಡೆ ವಾಲ್ ಮಾಡಿ ಬರ್ತಕ್ಕಂಥ ಯಾವುದೇ ಗಲೀಜು ನೀರಾಗ್ಬೋದು, ಮಳೆ ನೀರಾಗ್ಬೋದು, ಬೀದಿ ಒಳಗಡೆಗೆ ಹೋಗದೆ ರೀತಿನಲ್ಲಿ, ಮನೆಗಳಲ್ಲಿ ನುಗ್ಗದೇ ಇದ್ದ ರೀತಿನಲ್ಲಿ ಕ್ರಮ ವಹಿಸಬೇಕು. ಇಲ್ಲದಿದ್ರೆ ನಾವು ಸಂಬಂಧಪಟ್ಟ ಇಲಾಖೆ ಮುಂದೆ ಮುಂದಿನ ಮಳೆ ಏನಾದರೂ ಅನಾಹುತ.
ಇದೆ.
ಏತಂದ್ರ ಮನೆ ಒಳಗ್ ನೀರ್ ನಿಂತ್ಕೊಂಡು ಬೆಳಗಾನ ತಳ್ಳಿ ತಳ್ಳಿ ಸಾಕಾಗ್ಯದ.
ಹಾ.
ಜರನ ಬಂದ್ಬಿಡ್ತು.
ಇಲ್ಲಿ ಯಾರಿಲ್ಲ ಸರ್, ಅವರೇ ಇರೋದು.
ನಾವೇ ಇರೋದು.
ಹಾ ಹಾ.
ಎರಡು ಮೂರು ವರ್ಷ ಆಗದ ಮನ ಇಂಚೋರಿ ಮನ ನೀರ್ ನುಗ್ಗ.
ಇದೆ.
ಏತಂದ್ರ ಮನೆ ಒಳಗ್ ನೀರ್ ನಿಂತ್ಕೊಂಡು ಬೆಳಗಾನ ತಳ್ಳಿ ತಳ್ಳಿ ಸಾಕಾಗ್ಯದ.
ಹಾ.
ಜರನ ಬಂದ್ಬಿಡ್ತು.
ಇಲ್ಲಿ ಯಾರಿಲ್ಲ ಸರ್, ಅವರೇ ಇರೋದು.
ನಾವೇ ಇರೋದು.
ಹಾ ಹಾ.
ಎರಡು ಮೂರು ವರ್ಷ ಆಗದ ಮನ ಇಂಚೋರಿ ಮನ ನೀರ್ ನುಗ್ಗ ಅದು.